ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆದ ಹಾಗೂ Mode On channel ಕಡೆಯಿಂದ ವಂದನೆಗಳಂತ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡುದ್ದಕ್ಕೂ ಕರೆಯಿರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲ ಹತ್ತ ಸ್ಪಾಟಲ್ಲೂ ಸಾಕಷ್ಟು ಜನ ಕನ್ಫ್ಯೂಸ್ ಮಾಡ್ತಾರೆ. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಇರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬನ್ನಿ ದಯವಿಟ್ಟು. ಆ ಮೆಟ್ಲ ಹತ್ರ ಅಕ್ಕಪಕ್ಕ ಎಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ, ಕನ್ಫ್ಯೂಷನ್ ಆಗಬೇಡಿ. ಆ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸ್ ಅಂದರೆ ಗಿಫ್ಟಿಂಗ್ ಹಿಡಿದು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ.
ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಒಂದು 3,000 ರುಪೀಸ್ ರೇಂಜಲ್ಲಿ ಒಂದು white border saree, super saree, beautiful saree, ಸಖತ್ತಾಗಿದೆ, ಎಕ್ಸಲೆಂಟ್ ಇದೆ, ಲೇಟೆಸ್ಟ್ ಆಗಿದೆ. ಈ ಕಲರ್ ಕಾಂಬಿನೇಷನ್ಸ್ ಅಂತೂ ಈಗ ಟ್ರೆಂಡಿಯಾಗಿ ಓಡ್ತಾ ಇದೆ.
ವಾವ್,
ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ, ನಮ್ಮ Mode On channel ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ವೀಕ್ಷಣೆ ಮಾಡಿ. ಏನಕ್ಕೋಸ್ಕರ ಹೇಳ್ತೀನಿ ಅಂದರೆ ಪ್ರತಿಯೊಂದು ವೆರೈಟಿನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತೋರ್ತಾನೆ, ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಈ ವೆರೈಟಿನ ನೋಡಿ, ಭಾಳ ಭಾಳ ಚೆನ್ನಾಗಿದೆ, ಕಂಪ್ಲೀಟ್ಲಿ ಡಿಫ್ರೆಂಟು ವೆರೈಟೀಸ್ ಅಂತೂ ಸಖತ್ತಾಗಿದೆ ನೋಡಿ.
ಆಲ್ಮೋಸ್ಟ್ ನಾನೊಂದು ವಿಷಯ ಹೇಳ್ತೀನಿ, ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು ಪ್ರತಿ ಸರಿ ಹೊಸ ಹೊಸ ವೆರೈಟೀಸ್ಗಳು, ಇವಾಗ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸು, ಬ್ರ್ಯಾಂಡ್ ನ್ಯೂ ವೆರೈಟೀಸ್ಗಳನ್ನೇ ಕೊಡ್ತಾ ಇರ್ತಾರೆ. ನೀವು ಅಂಗಡಿಗೂ ಬಂದರೂ ಗೊತ್ತಾಗುತ್ತೆ, ಆರೆಲ್ಸ್ ನೀವು ಆನ್ಲೈನಲ್ಲಿ ಆರೆಲ್ಸ್ ಶುಭಲಕ್ಷ್ಮಿ ಸಿಲ್ಕ್ಸ್ ವೀಡಿಯೋಸ್ನ ಫಾಲೋ ಮಾಡ್ತಾ ಇರೋರ್ಗೂ ಗೊತ್ತಿರುತ್ತೆ. ಈ ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ತುಂಬ ತುಂಬ ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಇದೆಲ್ಲ. ಲೈಕ್ ಈ ಕಲರ್ ನೋಡಿ, ಗ್ರೀನ್ಗೆ ಬಂದ್ಬಿಟ್ಟು ಲೈಕ್ ನಿಮಗೆ ಬ್ಲೂ ಕಲರ್, ಅಂದರೆ ಲೈಕ್ ಐಸ್ ಬ್ಲೂ ಅಲ್ಲಿ ಬಂದ್ಬಿಟ್ಟು ನಿಮಗೆ ಬಾರ್ಡರ್ ಮಾಡಿದ್ದಾರೆ. ರೇರಿ ಕಲರ್ ಅಂತಲೇ ಹೇಳ್ಬೋದು. ಸೊ ಈ ಕಲೆಕ್ಷನ್ಸ್ ಎಲ್ಲ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ, ಯಾವ್ದಾದ್ರು ಒಂದು ಸೀರೆ ಇಷ್ಟ ಆಯಿತು ಅಂದರೂ ಪರವಾಗಿಲ್ಲ, ನೀವು ಆನ್ಲೈನ್ ಮುಖಾಂತರ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಬೇಕಂದರೆ ನೀವು ಕೂಡ ಬನ್ನಿ. ಸೊ ಇದ್ರ ಪ್ರೈಸ್ ಎಷ್ಟಂತ ಹೇಳಿದ್ರಿ?
ಮೇಡಮ್ ಇದ್ರ ಪ್ರೈಸ್ ಬಂದು 3,000 ರುಪೀಸ್ ಆಗುತ್ತೆ ಮೇಡಮ್.
3000 ರುಪೀಸ್ ಆಗಿರುತ್ತೆ. ಆ್ಯಂಡ್ ನೀವೇನಾದರೂ ಮಿಕ್ಸ್ ಮ್ಯಾಚ್ ಮಾಡಿ 10 ಸೀರೆ ತೊಗೊಂಡ್ರಿ ಅಂದರೆ ಅಡಿಷ್ನಲ್ 10% ಡಿಸ್ಕೌಂಟ್ ಕೂಡ ಅವೈಲಬಲ್ ಇರುತ್ತೆ.
ಈ ಸಲ ನಮಗೊಂದು 3,300 ರುಪೀಸಲ್ಲಿ 3,300 ರೂಪಾಯಿ ರೇಂಜಲ್ಲಿ ಒಂದು ಕ್ರೇಪ್ ಪ್ರಿಂಟ್ ಸಾರಿ ಕೊಡ್ತಾ ಇದ್ದೀನಿ.
ಆ್ಯಕ್ಚುಲಾಗಿ ನಾನು ಇದ್ರ ಬಗ್ಗೆ ಹೇಳ್ತೀನಿ, ಇದು ನನ್ನ ಪರ್ಸ್ನಲ್ ಫೇವ್ರೇಟ್ ಕಲೆಕ್ಷನ್ ಸರ್.
ಹೌದು,
ಸೂಪರ್ ಆಗಿದೆ ಈ ಸೀರೆ. ಲೈಕ್ ನಿಮಗೆ ಇದು ಪ್ಯೂರ್ ರೇಷ್ಮೆ ಸೀರೆ ಅಂದರೆ like pure Mysore crepe silks, printed silk ಹೇಗೆ ಬರುತ್ತೋ ಅದೇ ಥರನೇ ಮಾಡಿದರೆ ಏಕ್ದಮ್ ಪ್ರೀಮಿಯಮ್ ಇದೆ. ಆ ಶೈನ್ ಕೂಡ ನೀವು ನೋಡ್ತಾ ಇರ್ಬೋದು, ಅಷ್ಟು ಸಖತ್ತಾಗಿದೆ. ಸೊ ಈ ವಿಡಿಯೋವಿನ ನನ್ನ ಪರ್ಸ್ನಲ್ ರೆಕಮೆಂಡೇಶನ್ ಈ ಸ್ಯಾರಿನೇ. ನಿಮಗೇನಾದರೂ ಈ ಕಲೆಕ್ಷನ್ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೀರಿಯಸ್ಲಿ ಹೇಳ್ತೀನಿ, one of the super best awesome collections. So ನನಗಂತೂ ಈ ವೆರೈಟಿ ಸಖತ್ ಇಷ್ಟ. ಅದಕ್ಕೆ ಸರ್ ಮಾತಾಡೋಕ್ಕಿಂತ ಮುಂಚೆ ನಾನೇ ಜಾಸ್ತಿ ಮಾತಾಡ್ತಾ ಇದ್ದೀನಿ ಈ ಸೀರೆಗಳ ಬಗ್ಗೆ. ನೀವು ಬಂದರೆ ಅಂದರೆ ನೀವು ಖಂಡಿತ ಹಿಡಿಸುತ್ತೆ. Trust me, definitely you love this saree. ಅಷ್ಟು ಸೂಪರ್ ಆಗಿದೆ.
ಸಖತ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ.
ಬಡ್ಜೆಟ್ ಫ್ರೆಂಡ್ಲಿ ಕೂಡ. ಲೈಕ್ ಈ ಸ್ಯಾರೀಸ್ಗಳೆಲ್ಲ ನಮ್ಮ ಕೈಲಿ ಅಫೋರ್ಡೇ ಮಾಡೋಕ್ಕಾಗಲ್ಲ. ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸಲ್ಲಿ it's like around ಒಂದು 11,000 ಮೇಲ್ ಬರುತ್ತಲ್ಲ ಸರ್ ಪ್ರೈಸು?
ಎಸ್ ಮೇಡಮ್, 11,000ಗೆ ಈ ಥರ ಪ್ರಿಂಟು ನಿಮಗೆ ಸಿಕ್ಕತ್ತೆ, 11,11,500 ಸಿಕ್ಕತ್ತೆ.
ಸೊ ಹಾಗಿರುತ್ತೆ. ಹಾಂ, ಓಕೆ.
ಬಟ್ ಈ ಕ್ವಾಲಿಟಿ ನೀವು ಫೀಲ್ ಮಾಡಿದ್ರೆ ಸೇಮ್ ಪ್ಯೂರ್ ಥರನೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಈ ಬಾರ್ಡ್ರುಗಳು ಕೂಡ ನಿಮಗೆ ಸೇಮ್ ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಏನು ಬರುತ್ತೆ ಸೇಮ್ ಅದೇ ಬಾರ್ಡ್ರನ್ನೇ ಮಾಡಿಸಿದೀವಿ.
ಹಾಂ ಹಾಂ ಹಾಂ,
ಭಾಳ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ.
ಎಸ್, ಅದು ನಿಜ.
ಬಟ್ಟೆನೂ ಕೂಡ ತುಂಬ ಪ್ರೀಮಿಯಂ ಆಗಿದೆ. ಬನ್ನಿ ಖರೀದಿ ಮಾಡಿ.
ಹ್ಞೂ,
ಬೆಲೆ ಬಂದು ನಿಮಗೆ 3300 ರುಪೀಸ್ ಆಗಿರುತ್ತೆ. Super rate.
S, ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈ ಸಲ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರ್ತದೆ ಮ್ಯಾಟ್ ಫಿನಿಶಿಂಗ್ ಸಾರಿ ಕೊಡ್ತಾ ಇದ್ದೀನಿ.
Okay,
Completely matte finishing madam sari ಇದು.
ಹಾಂ,
ಸೂಪರ್ ಆಗಿದೆ. ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್ ಆಗಿದೆ. ಸಾಫ್ಟ್ ಕ್ಲಾತ್ ಇದು. ಈ ಮ್ಯಾಟ್ ಫಿನಿಶಿಂಗ್ ಇದೆ, ಜೆರಿ ಇದೆ, ತುಂಬ ರಫ್ ಅಂತ ಅನ್ಕೊಳ್ಬೇಡಿ ನೀವು. ತುಂಬ ಸಾಫ್ಟ್ ಆಗಿದೆ ಕ್ವಾಲಿಟಿ. ಬಾರ್ಡರ್ ಅಂತೂ ಕಾಂಬಿನೇಷನ್ ಸೂಪರ್. ಆ ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದ್ರ ಬೆಲೆ ಬಂದು ನಿಮಗೆ 3,500 ರೂಪಾಯಿ ಆಗಿರುತ್ತೆ. 3500 rupees.
3,500. Okay.
Excellent item ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಕಲರು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಸೂಪರ್ ಆಗಿದೆ.
ಹ್ಞೂ,
ಬನ್ನಿ ಖರೀದಿ ಮಾಡಿ. 3500 rupees, excellent saris.
Yes. So friends, ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ 3,500 ರೂಪಾಯಿ ಬೆಲೆಗೆ ಸಕ್ಕತ್ತಾಗಿರುವಂಥ ಸೀರೆ ಇದಾಗಿರುತ್ತೆ.
ನೋಡಿ, ಈಗ ನಾನು ನಿಮಗೆ ಒಂದು 50-50 ರೇಷ್ಮೆ ತೋರಿಸ್ತಾ ಇದ್ದೀನಿ. ಈ ಸಲ tomato red with green combination.
Tomato red with green combination.
ಇದು ಬಂದು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ನು, 50-50 ರೇಷ್ಮೆ.
ಮತ್ತೆ ಈ ಥರ ಕಲರ್ಸ್ ಎಲ್ಲ ಟ್ರೆಂಡ್ ನಡೀತಾ ಇದಲ್ಲ ಸರ್?
ಸಖತ್ತಾಗಿದೆ ಮೇಡಮ್. ಕ್ವಾಲಿಟಿ ಆಗಲಿ ಡಿಸೈನ್ ಆಗಲಿ ಟೋಟಲಿ ನ್ಯೂ ವೆರೈಟಿ. ಬೆಲೆ ಬಂದು ನಿಮಗೆ 3800 ರೂಪಾಯಿ.
ಹ್ಞೂ,
50-50 ರೇಷ್ಮೆ
ಎಸ್, ತುಂಬ ಸೀರೆಗಳು ಕಟ್ಟು ಕೂಡ ಬಿಚ್ಚಿಲ್ಲ, ಅಷ್ಟು ಹೊಸ ವೆರೈಟಿ.
ಫ್ರೆಶ್ ಸ್ಟಾಕ್.
ಮೇಯ್ನ್ ವಿಷಯ ಏನಪ್ಪ ಅಂದರೆ ಇಲ್ಲಿ ಹೊಸ ಕಲೆಕ್ಷನ್ಸ್ ಬಂದಿದ ತಕ್ಷಣ ಲೈಕ್ ವೀಡಿಯೋಸ್ಗೆ ಅಂತ ಅಂದ್ಬಿಟ್ಟೆ ಟಕ್ ಅಂತ ಮಾಡಿಬಿಟ್ಟೆ, ಆಮೇಲೆ ಸ್ಟೋರ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಅಷ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಬಂದಿದ್ದು ಹೊಸ ಹೊಸ ವೆರೈಟೀಸ್ಗಳನ್ನ ನಮಗೆ ಇಮಿಡಿಯೇಟಾಗಿ ವೀಡಿಯೋದಲ್ಲಿ ತೋರಿಸ್ಬಿಡ್ತಾರೆ. ಅಷ್ಟು ಸೂಪರ್ ಆಗಿರುತ್ತೆ. ನೀವು ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ, ಲೈಕ್ ಸಡನ್ ಸ್ಟೋರ್ ವಿಸಿಟ್ ಮಾಡಿ. ನೀವೇನಾದರೂ ಬೇರೆ ಪರ್ಪಸ್ಗೆ ಬೇರೆ ಪರ್ಚೇಸಿಂಗ್ ಬಂದಿದ್ದೀರಾ ಅಂದರೂ ಪರವಾಗಿಲ್ಲ, ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಒಮ್ಮೆ ವಿಸಿಟ್ ಮಾಡಿ, ಸೊ that ನಿಮಗೂ ಗೊತ್ತಾಗುತ್ತೆ ಯಾವ್ಯಾವ ಥರ ವೆರೈಟೀಸ್ಗಳನ್ನ ಇವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ. ಈ ಕಲೆಕ್ಷನ್ಸ್ ಏನಾದರೂ ನಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಬೆಲೆ ಏನಂತ ಹೇಳಿದ್ರೆ
ಬೆಲೆ ಬಂದು ಮೇಡಮ್ 3800 rupees madam.
3800 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
ಮೇಡಮ್ ಈಗ ನೆಕ್ಸ್ಟು ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು 4,000ರಿಂದ 4,500 ರೂಪಾಯಿನ ಬರ್ತಕ್ಕಂಥ ಡಿಸೈನರ್ ವೇರ್ ಸಾರೀಸ್ನ ಕೊಡ್ತಾ ಇದ್ದೀನಿ. Completely grand sarees madam, completely rich look.
Okay, ಹಾಂ,
ಇದೆಲ್ಲ ವೆಡ್ಡಿಂಗ್ ಉಡಂಥ ಸಾರೀಸ್,
ಎಸ್,
ರಿಸೆಪ್ಷನ್ ವೇರಬಲ್ ಸಾರೀಸ್. ಅಂದರೆ ಎಲ್ಲರೂ ಕೂಡ ನಾವು ಒಂದು 15-20 ಸಾವಿರ ರೂಪಾಯಿ ಸೀರೆನೇ ಉಡ್ತೀವಿ ಅಂತ ಏನು ಹೇಳಲಿಕ್ಕೆ ಬರಲ್ಲ. ನಮ್ಮ ಇಷ್ಟ. ಈಗ ನಮಗೆ ಅಷ್ಟು ಬೆಲೆ ಇಲ್ಲ, ನಮಗೊಂದು 4,000 4,500 ರೂಪಾಯಿ ಒಳಗಡೆ ಒಂದು ರಿಚ್ ಆಗಿರೋ ಸಾರಿ ಬೇಕು, ಗ್ರ್ಯಾಂಡ್ ಆಗಿರೋ ಸಾರಿ ರಿಸೆಪ್ಷನ್ಗೆ ಅಂತಂದರೆ ಬನ್ನಿ ನಮ್ಮ ಅಂಗಡಿಗೆ, ನಾವು ನಿಮಗೆ ಕೊಡ್ತೀವಿ 4,000ರಿಂದ 4,500 ರೂಪಾಯಿ. ತುಂಬ ಚೆನ್ನಾಗಿರೋ ಸಾರಿ, ಗ್ರ್ಯಾಂಡ್ ಆಗಿರೋದು, ಮದುವೆಗೆ ಉಡಿ ಅಷ್ಟು ಚೆನ್ನಾಗಿರೋ ಸಾರಿ ಕೊಡ್ತೀನಿ. ಇದರಲ್ಲಿ ನಿಮಗೆ ಕಲರ್ಸು ಲೈಟು ಡಾರ್ಕು ಎಲ್ಲ ಕಲರ್ಸು ಸಿಕ್ಕುತ್ತೆ, ಕ್ರೀಮ್ ಕಲರ್ ಕೂಡ ಸಿಕ್ಕುತ್ತೆ. ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟಾಗಿ ಬರುತ್ತೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ತುಂಬಾ ರಿಚ್ ಆಗಿದೆ. 4,000ರಿಂದ 4,500.
ಪ್ರತಿಯೊಂದು ವೆರೈಟಿನೂ ಕೂಡ ಭಾಳ ಭಾಳ ಚೆನ್ನಾಗಿದೆ. ಆ ಗ್ರ್ಯಾಂಡ್ನೆಸ್ ನೋಡಿ ನೀವು, ಆಮೇಲೆ ತಗೊಳ್ಳಿ ಸಾರಿ. ತುಂಬಾ ರಿಚ್ ಇದೆ ಮೇಡಮ್ ಸಾರೀಸ್. ಇದೆಲ್ಲ ಬಂದು 4,000ರಿಂದ 4,500 ರೂಪಾಯಿ ಬರ್ತದೆ.
Wow wow wow. So friends, ನೋಡ್ತಾ ಇದ್ರಲ್ಲ, 4,000ರಿಂದ 4,500 ರೂಪಾಯಲ್ಲಿ ಸೂಪರ್ ಆಗಿರುವಂಥ ವೆರೈಟಿ ಸೀರೆಗಳಿದಾಗಿರುತ್ತೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ಪ್ಯೂರ್ಗೆ ಈಕ್ವಲ್ ಆಗಿರೋ ಸಾರಿ ಇದು.
ವಾವ್.
ಆ ವೆರೈಟಿ ನೋಡಿ ಮೇಡಮ್ ಹೇಗಿದೆ, ಸೆಲೆಬ್ರಿಟಿ ಸಾರಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ semi tissue, premium tissue silk, premium semi tissue silk.
finally. ಹೌದು
ಇವಾಗ ಹಿಂಗೆ ಹೇಳಿದ್ರೆ ಕರೆಕ್ಟಾಗಿ ಬರುತ್ತೆ.
ಹೌದು. ಇದ್ರ ಬೆಲೆ ಬಂದು ಮೇಡಮ್ 5,000 ರುಪೀಸ್, 5,000.
5,000.
ಸಖತ್ತಾಗಿದೆ ಮೇಡಮ್ ಸಾರಿ,
ಇದೊಂಥರ ಹಾಟ್ ಕೇಕ್ ಅಂತಲೇ ಹೇಳ್ಬೋದು.
ಕೇಕ್ ಸೂಪರ್ ಸಾರಿ.
ಸಕ್ಕತ್ತಾಗಿದೆ ಸೀರೆ ಇದು. ಪರ್ಸ್ನಲಿ ನನ್ನ ವಿಶ್ ಲಿಸ್ಟಲ್ಲೂ ಇದೆ ಈ ಸೀರೆ, ನಾವು ಒಂದು ತೊಗೋಬೇಕು ಅಂತ. ಯಾಕಪ್ಪ ಅಂದರೆ ಇವ್ರದ್ದೇ ಸೀರೆಗಳನ್ನ ನೀವು ಇನ್ನೂ ಲೈಕ್ ಒಂದು 2-3 ಡೇಸ್ ಬಿಟ್ಟು ನೀವು ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳಲ್ಲಿ ನೋಡಿ, ಸೇಮ್ ಸ್ಯಾರೀಸ್ ನಿಮಗೆ 20,000, 30,000, 32,000 ಆ ಥರ ರೇಂಜಸಲ್ಲಿರುವಂಥ ಸೀರೆಗಳನ್ನ ಕಂಪ್ಲೀಟ್ಲಿ ಪ್ರೀಮಿಯಂ ಕ್ವಾಲಿಟಿಲಿ ಬರೀ 5,000 ರೂಪಾಯಿಲಿ ರೆಪ್ಲಿಕಾ ಅಂದರೆ ಇಮಿಟೇಟ್ ಮಾಡಿ ನಮಗೆ ಮಾಡಿಸ್ಕೊಟ್ಟಿದ್ದಾರೆ. ಸೊ ಇದು ಬಡ್ಜೆಟ್ ಫ್ರೆಂಡ್ಲಿ ಇರುತ್ತೆ ಎಲ್ಲರಿಗೂ. ಲೈಕ್ ಎಲ್ಲರಿಗೂ ಅಷ್ಟು ಕಾಸ್ಟ್ ಮಾಡಿ ಸೀರೆಗಳು ಇದಕ್ಕೆ ಇಷ್ಟ ಉಡೋಕ್ಕೆ ಇಷ್ಟ ಇರೋದಿಲ್ಲ. ಸ್ವಲ್ಪ ಬಡ್ಜೆಟ್ ಫ್ರೆಂಡ್ಲಿಯಾಗಿ ನೋಡಬೇಕು ಅನ್ನೋರಿಗೆ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು one of the beautiful best collections. ನನಗಂತೂ ಈ ವೆರೈಟಿ ಸಕ್ಕತ್ ಇಷ್ಟ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಈ ಕಲರ್ಗಳು ಕಾಂಬಿನೇಷನ್ಸ್ಗಳು ಮೇಡಮ್ ಅಂದರೆ ನೀವೇನು 40-50 thousand rupees ಸಾರಿ ಉಡ್ತೀರ, ಸೇಮ್ ಟು ಸೇಮ್ ಈಕ್ವಲ್ ಆಗಿ ಬರುತ್ತೆ. ಕಲರ್ಸ್ಗಳಂತೂ ಸಖತ್, ಕ್ವಾಲಿಟಿನೂ ಕೂಡ ಹಾಗೆ ಮೇಡಮ್, ತುಂಬಾ ಚೆನ್ನಾಗಿದೆ. ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡ್ಬಿಟ್ಟು ಆಮೇಲೆ ತೊಗೊಂಡೋಗಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿನ ತೋರ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.